ಎಸ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಮಲ್ಲಿಕಾರ್ಜುನ್ ಮಾತಾಡ್ತಾ ಇರೋದು. ಒಂದು ವಿಷಯನ ಏನಪ್ಪ ಅಂದ್ರೆ ನಿಮ್ಮ ಹತ್ರ ಚರ್ಚೆ ಮಾಡ್ಕೊಂಡು ಒಂದು ಪ್ರಾಡಕ್ಟ್ ಬಗ್ಗೆ, ನಮ್ಮ MS ಗ್ರೂಪಲ್ಲಿ ಕಂಪನಿ ಇರ್ತಕ್ಕಂಥ ಒಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ಕ್ಲಿಯರಿಟಿ ಕೊಡೋಕೆ ಹೋಗ್ತಾ ಇದ್ದೀನಿ. ಅದು ಯಾವ ಥರ ಹೆಂಗೆ ಅಂತ ಹೇಳೋಕ್ಕಿಂತ ಮುಂಚೆ ಏನಪ್ಪ ಅಂದರೆ, ನಾವು ಹೊರಗಡೆ ಏನಪ್ಪ ಅಂದರೆ ಸುಮಾರು ವರ್ಷಗಳಿಂದ, ಸುಮಾರು ಶತಮಾನಗಳಿಂದ ಏನಪ್ಪ ಅಂದರೆ ನಾವು ಮೈಗೆ ಏನಪ್ಪ ಅಂದರೆ ನಮ್ಮ ಬಾಡಿಗೆ ಸ್ನಾನ ಮಾಡ್ಬೇಕಾದ್ರೆ ಸೋಪ್ಗಳು ಯೂಸ್ ಮಾಡ್ತಾ ಇರ್ತೀವಿ. ಹೊರಗಡೆ ಸುಮಾರು ಬ್ರ್ಯಾಂಡ್ಗಳಿದಾವೆ. ಅದರಲ್ಲಿ ಏನಪ್ಪ ಅಂದರೆ ಎಕ್ಸ್ಪೆಷಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಇದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಡವ್ ಸೋಪು ನೀವು ನೋಡ್ಬೋದು. ಈ ಡವ್ ಸೋಪ್ ಯೂಸ್ ಮಾಡೋದ್ರಿಂದ ಬುರುಗಾಗ್ಬೋದು, ಯಾವುದೇ ಥರ ಏನಪ್ಪ ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಕ್ರಿಮಿ ಕೀಟಗಳೇನಪ್ಪ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಕೊಲ್ಲಲ್ಲ, ಬಟ್ ಬುರುಗಾಗುತ್ತೆ. ಅದ್ರ ಜೊತೆಗೆ ಏನಪ್ಪ ಅಂದರೆ ಯಾರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ತಾರೆ ಅವರಿಗೆ ಮಾತ್ರ ಕೋಟಿಗಟ್ಟಲೆ ದುಡ್ಡು ಹೋಗುತ್ತೆ. ನಾವು ಯೂಸ್ ಮಾಡೋರು ಇನ್ನೂ ಕೂಡ ಬಡವರಾಗೇ ಇದ್ದೀವಿ. ಅದು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಇಲ್ಲಿ ಏನಪ್ಪ ಅಂದರೆ ನಾವು ಸೋಪ್ನ ಚೇಂಜ್ ಈ ಸೋಪ್ನ ಬಿಟ್ಟು ನಮ್ಮ aloevera ನೀಮ್ ಸೋಪ್ನ ಚೇಂಜ್ ಮಾಡಿದ್ದೆ ಆದರೆ ಇಲ್ಲಿ ಬುರುಗ್ ಬರೋದ್ರ ಜೊತೆಗೆ ಅಲ್ಲ, ನಿಮ್ಮ ಲೈಫು ಕೂಡ ಚೇಂಜ್ ಆಗುತ್ತೆ ಮತ್ತು ಆರೋಗ್ಯ ಕೂಡ ಚೇಂಜ್ ಆಗುತ್ತೆ. ಅದರ ಜೊತೆಗೆ ನೀವು ಇಲ್ಲಿ ಫೈನಾನ್ಷಿಯಲಿ ಫಿಟ್ ಆಗಿ ಶ್ರೀಮಂತರು ಕೂಡ ಆಗ್ಬೋದು. ಅದು ಹೆಂಗೆ ಅಂತೇಳಿ ನಿಮ್ಗೆ ಹೋಗ್ತಾ ಹೋಗ್ತಾ ತಿಳ್ಸೋಕೆ ಹೋಗ್ತೀವಿ. 2 ಗ್ಲಾಸಲ್ಲಿ ನಾರ್ಮಲ್ ಮಿನರಲ್ ವಾಟರ್ ಹಾಕಿದೀವಿ, ನೋಡ್ಬೋದು ನೀವು, ನೀರುಗಳಿದೆ. ಬಟ್ ಇದು ನೋಡ್ಬೋದು ಅಯೋಡಿನ್, ನಮ್ಮ ಗಾಯಗಳಿಗೆ ಆದಂಥ ಟೈಮಲ್ಲಿ ಆಗ್ತಕ್ಕಂಥದ್ದು, ಗಾಯಗಳನ್ನು ಯಾವ ಥರ ಕ್ಲೀನ್ ಮಾಡುತ್ತೆ, ಅದೇ ಥರ ಏನಪ್ಪ ಅಂದರೆ ಇದು ಯಾವ ಥರ ಕ್ಲೀನ್ ಆಗುತ್ತೆ, ಯಾವ ಥರ ರಿಸಲ್ಟ್ ಇದೆ, ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ ಇಲ್ಲಿ ನಿಮಗೆ ಲೈವ್ ಆಗಿ ಡೆಮೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನಮ್ಮ ಭಾರತ ಜನರು ಹೆಂಗಪ್ಪ ಅಂದರೆ ಪ್ರತ್ಯಕ್ಷವಾಗಿ ಕಂಡರೂ ಕೂಡ ಪ್ರಮಾಣಿಸಿ ನೋಡು ಅಂತೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ. ಅದಕ್ಕೋಸ್ಕರ ಏನಪ್ಪ ಅಂದರೆ ನಿಮ್ಮ ಎದುರಿಗೆ ಲೈವ್ ಆಗಿ ಇಲ್ಲಿ ಡೆಮೋನ ನೋಡೋಣ. ಎರಡರಲ್ಲಿ ಕೂಡ ನಾನು ಅಯೋಡಿನ್ ಅಂಶನ ಹಾಕಿದ್ದೀನಿ ಮತ್ತು ಅದರ ಜೊತೆಗೆ ಏನಪ್ಪ ಅಂದರೆ ಎರಡು ಕೂಡ ಇಲ್ಲಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು. ಎರಡು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದರಲ್ಲಿ ಏನಪ್ಪ ಅಂದರೆ ನಮ್ಮ aloevera ನೀಮ್ ಸೋಪ್ನ ಇದರಲ್ಲಿ ಹಾಕೋಣ. ಇದನ್ನು ಯೂಸ್ ಮಾಡೋದ್ರಿಂದ ಸ್ಕಿನ್ನಿಗಾಗಿರ್ಬೋದು, ಮತ್ತು ಬಂಗಿಗಾಗಿರ್ಬೋದು, ಮತ್ತು ಅದರ ಜೊತೆಗೆ ಏನಪ್ಪ ಅಂದರೆ ಕಪ್ಪು ಕಲೆಗಳಾಗಿರ್ಬೋದು, ಮತ್ತು ಪಿಂಪಲ್ಸ್ ಆಗಿರ್ಬೋದು, ಮತ್ತು ಈ ಥರ ಮುಂತಾದ ಸ್ಕಿನ್ನಿಗೆ ಸಂಬಂಧಪಟ್ಟಂಗೆ ವಿತ್ ಮೇಜರ್ ಆಗಿ ಇನ್ನೊಂದು ಏನಪ್ಪ ಅಂದರೆ ಗಂಡು ಮಕ್ಕಳಲ್ಲಾಗಿರ್ಬೋದು, ಹೆಣ್ಮಕ್ಳಲ್ಲಾಗಿರ್ಬೋದು ಗಜ್ಜಿಕರ್ಣ ಪ್ರಾಬ್ಲಮ್ಮು ಬರ್ತಾ ಇದೆ. ಸುಮಾರು ಜನಗಳೇನಪ್ಪ ಅಂದರೆ ಹೇಳ್ಕೊಳ್ಳೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಬಟ್ ಈ ಒಂದೇ ಒಂದು ಸೋಪ್ ಯೂಸ್ ಮಾಡೋದ್ರಿಂದ ನಿಮಗೆ ಆ ಸಮಸ್ಯೆ ಕೂಡ ಕ್ಲಿಯರ್ ಮಾಡ್ತಾ ಹೋಗುತ್ತೆ. ಇದನ್ನು ನೀವು ಯಾವ ಥರ ರಿಸಲ್ಟ್ ಇದೆ, ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ ಲೈವ್ ಆಗಿ ಕೆಲವೇ ಸೆಕೆಂಡ್ಗಳಲ್ಲಿ ನೋಡೋಣ. ಇದು ಹೊರಗಡೆ ಸೆಲೆಬ್ರಿಟಿಗಳು ಐಶ್ವರ್ಯ ರೈ ಆಗಿರ್ಬೋದು, ಇನ್ನು ಸುಮಾರು ಜನಗಳೇನಪ್ಪ ಅಂದರೆ ಸೆಲೆಬ್ರಿಟಿಗಳು ಈ ಸೋಪನ್ನ ಯೂಸ್ ಮಾಡಿ ಹಾಲಿಂದ ತಯಾರಾಗಿದೆ, ಅದರಿಂದ ತಯಾರಾಗಿದೆ ಅಂತ ಹೇಳ್ತಾರೆ. ಇನ್ನು ಹಾಲಿಂದ ತಯಾರಾಗಿದೆ, ಇನ್ನು ಎದರಿಂದ ತಯಾರಾಗಿದೆ, ಆ ವರ್ಡ್ನ ಯೂಸ್ ಮಾಡೋದು ಬೇಡ, ಬಟ್ ರಿಸಲ್ಟ್ ನೋಡೋಣ ಯಾವ ಥರ ರೆಡಿ ಆಗಿದೆ ಅಂತೇಳಿ. ಅದನ್ನು ನಾವು ಸೆಲೆಬ್ರಿಟಿಗಳ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಅಂತೇಳಿ ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ಬಟ್ ನಮಗೆ ಯಾವ ಥರ ಏನಪ್ಪ ಅಂದರೆ ಒಂದು ಹೆಲ್ತಲ್ಲೂ ಬೆನಿಫಿಟ್ ಇಲ್ಲ, ಮತ್ತು ಫೈನಾನ್ಷಿಯಲಿ ಕೂಡ ಬೆನಿಫಿಟ್ ಇಲ್ಲ. ನೋಡೋಣ ಲೈವ್ ಆಗಿ ಯಾವ ಥರ ಅಂತೇಳಿ.
ಇದನ್ನು ಫಸ್ಟು ಇದೇನಪ್ಪ ಅಂದರೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಕೊಡ್ತಕ್ಕಂಥ ವ್ಯಕ್ತಿದೇನಪ್ಪ ಅಂದರೆ ಯಾವ ಥರ ಸೋಪು ಕೆಲಸ ಮಾಡುತ್ತೆ ಅಂತೇಳಿ ನೋಡೋಣ. ನೋಡ್ಬೋದು ನೀವು, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಕಲರ್ ಚೇಂಜ್ ಮಾಡ್ತಾ ಇಲ್ಲ. ನಾವು ಸೋಪು ಸೋಪ್ನಾಗ ಯೂಸ್ ಮಾಡ್ಬೋದು, ಬುರುಗ ಬುರುಗಾಗಿ ಬರುತ್ತೆ, ಬಟ್ ಯಾವುದೇ ಕಾರಣಕ್ಕೂ ನೋ ಯೂಸ್. ನೋಡ್ಬೋದು, ಎಷ್ಟೋ ವರ್ಷಗಳಿಂದ ಏನಪ್ಪ ಅಂದರೆ ಡವ್ ಸೋಪು ಬ್ರ್ಯಾಂಡು ಕಾಸ್ಟ್ಲಿ ಇದೆ, ಕ್ವಾಲಿಟಿ ಇದೆ ಅನ್ಕೊಂಡು ನಾವು ಯೂಸ್ ಮಾಡೋಕೆ ಹೋಗ್ತಾ ಇದ್ದೀವಿ. ಬಟ್ ಅದನ್ನು ಯಾವುದೇ ಕಾರಣಕ್ಕೂ ಏನು, ಬಟ್ ನಮ್ಮದು aloevera neem soap ಇದು ಕೂಡ 100 ರೂಪಾಯಿಗೆ 2 ಪೀಸು, 50 ರೂಪಾಯಿ ಒಂದೇ ಪೀಸು ಸಿಗುತ್ತೆ. ಇದು ಏನಪ್ಪ ಅಂದರೆ ವಿತ್ ಏನಪ್ಪ ಅಂದರೆ ಗ್ರೇಡ್ 1 ಇದೆ. ನೀವು ಇದ್ರದ್ದು TFM ನೋಡ್ಬೋದು, 76% TFM ಕೂಡ ಇದರಲ್ಲಿ ಇದೆ. ನೀವು ನೋಡ್ಬೋದು ಯಾವ ಥರ ಚೇಂಜಸ್ ಆಗ್ತದೆ, ಯಾವ ಥರ ಕಲರು ಬದಲಾವಣೆ ಆಗ್ತದೆ. ಎರಡು ಗ್ಲಾಸಲ್ಲಿ ನಿಮ್ಮ ಎದುರಿಗೆ ನಿಮ್ಮ ಮುಂದೆ ಏನಪ್ಪ ಅಂದರೆ ಆಟೋಮೆಟಿಕ್ಕಾಗಿ ನಾವು ಎರಡರಲ್ಲಿ ಸೇಮ್ ಅಯೋಡಿನ್ ಹಾಕಿದ್ದೀವಿ, ಎರಡರಲ್ಲಿ ಸೋಪ್ ಹಾಕಿದ್ದೀವಿ. ನಮ್ಮ ಸೋಪ್ಗೆ ಯಾವ ಥರ ಕಲರ್ ಬರ್ತಾ ಇದೆ, ಹೊರಗಡೆ ಆ ಡವ್ ಸೋಪ್ಗೆ ಏನಪ್ಪ ಅಂದರೆ ಯಾವ ಥರ ರಿಸಲ್ಟ್ ಇದೆ, ಡವ್ ಆಗಿರ್ಬೋದು, ಇನ್ನು ಮುಂತಾದ ಸೋಪ್ಗಳು ಏನಿದಾವೆ ಅವಕ್ಕೆ ಏನಪ್ಪ ಅಂದರೆ ಅವು ಗ್ರೇಡ್ ಸೋಪ್ಗಳಲ್ಲಿ ಕೂಡ ಗ್ರೇಡ್ 1, ಗ್ರೇಡ್ 3, ಗ್ರೇಡ್ 2 ಅಂತ ಬರ್ತವೆ. ಅವು ಗ್ರೇಡ್ ಬಗ್ಗೆ ಏನಪ್ಪ ಅಂದರೆ TFM ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಸಂಪೂರ್ಣವಾಗಿ. ನೋಡ್ಬೋದು ಇಲ್ಲಿ ಯಾವ ಥರ ಕಲರ್ ಚೇಂಜಸ್ ಆಗಿದೆ ಅಂತೇಳಿ. ಇದನ್ನು ಯೂಸ್ ಮಾಡೋದ್ರಿಂದ ಟೋಟಲಾಗಿ ನಾನು ಆವಾಗಲೇ ಹೇಳ್ದಂಗೆ ಸ್ಕಿನ್ನಿಗೆ ಸಂಬಂಧಪಟ್ಟ ಪ್ರತಿಯೊಂದು ಸಮಸ್ಯೆ ಕೂಡ ಕೆಲಸ ಮಾಡುತ್ತೆ. ಇದನ್ನು ಯೂಸ್ ಮಾಡಿದ್ರೆ ಇದು ನಿಮಗೆ ಆರೋಗ್ಯ ಸಿಗುತ್ತೆ. ಇದನ್ನೇ ಏನಾದರೂ ಬೈ ಚಾನ್ಸ್ ನೀವು ರೆಫರ್ ಮಾಡ್ತೀನಪ್ಪ ಅಂದರೆ ಇಲ್ಲಿ ನೀವು ದುಡ್ಡು ಮಾಡ್ಬೋದು. ಇಲ್ಲಿ ಪಾರ್ಟ್ ಟೈಮ್ ಆಗಿ ನೀವು ಕೂಡ ನಮ್ಮ ಜೊತೆ ಜರ್ನಿ ಸ್ಟಾರ್ಟ್ ಮಾಡ್ಬೋದು. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ಲಿಂಕ್ ಯಾರು ಕಳಿಸ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮತ್ತು ನಮ್ಮನ್ನು ಕೂಡ ಕಾಂಟ್ಯಾಕ್ಟ್ ಮಾಡಿ. Thank you so much. Yes, ನೋಡಿ ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದ್ರೆ ನಮ್ದು ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡಿದ್ರಿ, ಬಟ್ ಹೊರಗಡೆ ಇದು ಕೆಟ್ಟದ್ದು ಕೂಡ ಇದೆ. ಕೆಟ್ಟದ್ರ ಜೊತೆ ಕಲಿಸಿದ್ರು ಕೂಡ ಏನಪ್ಪ ಅಂದ್ರೆ ಯಾವ ಥರ ಕೆಲಸ ಮಾಡುತ್ತೆ ಅಂತೇಳಿ ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಒಂದು ಸೆಕೆಂಡಲ್ಲಿ ನೀವು ನೋಡಬಹುದು. ನೋಡ್ಬೋದು ಕಲರ್ ಯಾವ ಥರ ಬದಲಾವಣೆ ಬರ್ತಾ ಇದೆ ಅಂತೇಳಿ. ಸೆಕೆಂಡ್ ಸೆಕೆಂಡ್ ಕೂಡ ಕಲರ್ ವೇರಿಯೇಷನ್ ಆಗ್ತಾ ಇದೆ, ಡಿಫ್ರೆನ್ಸ್ ಬರ್ತಾ ಇದೆ. ಎಸ್, ನೋಡ್ಬೋದು ನೀವು ಯಾವ ಥರ ಕಲರ್ ಚೇಂಜ್ ಮಾಡ್ತಿರ್ತೀವಿ. ಇದು normal water colour clear ಮಾಡಿ ಈ ಥರ ಕ್ಲಿಯರ್ ಮಾಡುತ್ತೆ. ಇದೇನಪ್ಪ ಅಂದ್ರೆ ಸ್ಕಿನ್ನಿಗೆ ಸಂಬಂಧಪಟ್ಟಂಗೆ ಒಂದೇ ಒಂದು ಸೋಪು ಬಂಗಿಗಾಗಿರ್ಬೋದು, ಮತ್ತು ಪಿಂಪಲ್ಸ್ಗಾಗಿರ್ಬೋದು, ಮತ್ತಾದ ಸಮಸ್ಯೆ ಕೂಡ ಇದು ಕೆಲಸ ಮಾಡ್ತಾ ಹೋಗುತ್ತೆ. ನಾರ್ಮಲ್ ವಾಟರ್ ಕಲರ್ ಕೂಡ ನೋಡ್ಬೋದು ನೀವು.